ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಮಕ್ಕಳಿಗೆ ಟ್ಯೂಷನ್ ಹೇಳಿಸಲೇಬೇಕೇ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. ಅನುವಂಶೀಯತೆ ಮತ್ತು ಪರಿಸರಗಳ ಪ್ರಭಾವದಿಂದಾಗಿ ಕೆಲವು ವಿದ್ಯಾರ್ಥಿಗಳು ಪ್ರತಿಭಾವಂತರಾಗಿದ್ದರೆ ಇನ್ನು ಕೆಲವು ವಿದ್ಯಾರ್ಥಿಗಳು ಮಂದಗಾಮಿಗಳಾಗಿರುತ್ತಾರೆ. ಪ್ರತಿಭಾವಂತ ಮಕ್ಕಳು ಶಾಲೆಯಲ್ಲಿ ಶಿಕ್ಷಕರು ಕೇವಲ ಒಂದು ಸಾರಿ ಬೋಧನೆ ಮಾಡಿದರೆ ವಿಷಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಹೀಗಾಗಿ ಇವರಿಗೆ ಮನೆ ಪಾಠದ ಅವಶ್ಯಕತೆ ಇರುವುದಿಲ್ಲ. ಸಾಧಾರಣ ಬುದ್ಧಿಮಟ್ಟದ ಹಾಗೂ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಕೇವಲ ಒಂದು ಸಲ ಬೋಧನೆ ಮಾಡುವುದರಿಂದ ವಿಷಯ ಚೆನ್ನಾಗಿ ಅರ್ಥವಾಗದು. ಹೀಗಾಗಿ ಇವರಿಗೆ ಮನೆ ಪಾಠದ ಅವಶ್ಯಕತೆ ಇದೆ. ಟ್ಯೂಷನ್ ಎಂಬುದು ಹೆಚ್ಚುವರಿ ಪಾಠ. ಅಚ್ಚುಕಟ್ಟಾಗಿ ಪಾಠ ಪ್ರವಚನ ನಡೆಯುವ ಶಾಲೆಗಳಲ್ಲಿ ಬೋಧನಾ ನೈಪುಣ್ಯತೆ ಹೊಂದಿರುವ ಅನುಭವಿ ಶಿಕ್ಷಕರಿದ್ದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಟ್ಯೂಷನ್ನ ಅವಶ್ಯಕತೆ ಕಂಡುಬರದು. ಅವರು ಬೋಧನೆ ಮತ್ತು ಸ್ವಸಾಮರ್ಥ್ಯದಿಂದ ಅತ್ಯುತ್ತಮ ಅಂಕಗಳನ್ನು ಗಳಿಸಬಲ್ಲರು. ಕಲಿಕೆಯಲ್ಲಿ ಹಿಂದುಳಿದ ವಿ ಮಕ್ಕಳಿಗೆ ವಿಷಯ ಮನದಟ್ಟಾಗಲು ಒಂದಕ್ಕಿಂತ ಹೆಚ್ಚು ಸಲ ವಿವರಣೆ ಮಾಡುವುದು ಅವಶ್ಯಕ. ಹೀಗಾಗಿ ಅವರಿಗೆ ಮನೆ ಪಾಠದ ಅವಶ್ಯಕತೆ ಇದೆ. ಶಾಲೆಯಲ್ಲಿ ಒಂದು ಬಾರಿ ಹಾಗೂ ಟ್ಯೂಷನ್ನಲ್ಲಿ ಮತ್ತೊಂದು ಬಾರಿ ವಿಷಯ ಬೋಧನೆ ನಡೆಯುವುದರಿಂದ ವಿಷಯಕ್ಕೆ ಸಂಬಂಧಿಸಿದ ಪರಿಕಲ್ಪನೆಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುತ್ತದೆ. ಗಣಿತ ವಿಷಯದಲ್ಲಿ ಒಂದೇ ಸಮಸ್ಯೆಯನ್ನು ಬೇರೆ ಬೇರೆ ವಿಧಾನಗಳಿಂದ ಕೌಶಲ್ಯವನ್ನು ಬಳಸಿ, ತಂತ್ರಗಳನ್ನು ಬಳಸಿ ಸಲೀಸಾಗಿ ಬಿಡಿಸುವ ವಿಧಾನಗಳನ್ನು ಕಲಿತುಕೊಳ್ಳಬಹುದು. ಶಾಲೆ ಹಾಗೂ ಟ್ಯೂಷನ್ಗಳೆರಡರಲ್ಲಿ ಬೋಧನೆಯನ್ನು ಕೇಳುವುದರಿಂದ ಮಕ್ಕಳಿಗೆ ವಿಷಯ ಮನದಟ್ಟಾಗುತ್ತದೆ. ವಿಷಯವನ್ನು ರಿವಿಷನ್ ಮಾಡಿದಂತಾಗುತ್ತದೆ. ಶೇಕಡ ಎಂಬತ್ತು ಅಂಕ ಗಳಿಸುವ ವಿದ್ಯಾರ್ಥಿಗಳು ಸಲೀಸಾಗಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಬಹುದು. ಮಕ್ಕಳು ಅನಾರೋಗ್ಯದ ಸಂದರ್ಭಗಳಲ್ಲಿ, ಮದುವೆ ಮತ್ತಿತರ ಸಮಾರಂಭಗಳಲ್ಲಿ ತರಗತಿಗೆ ಗೈರು ಹಾಜರಾದಾಗ ಆ ಪಾಠವನ್ನು ಟ್ಯೂಷನ್ಗಳಲ್ಲಿ ಕೇಳಿ ತಿಳಿದುಕೊಳ್ಳುವ ಅವಕಾಶ ದೊರಕುವುದು. ಮನೆ ಪಾಠದಿಂದಾಗಿ ವಿಷಯ ವಸ್ತುವನ್ನು ವಿವಿಧ ಆಯಾಮಗಳಲ್ಲಿ, ವಿವಿಧ ದೃಷ್ಟಿಕೋನಗಳಲ್ಲಿ ನೋಡಲು ಅನುಕೂಲವಾಗುತ್ತದೆ. ಶಾಲೆ ಹಾಗೂ ಟ್ಯೂಷನ್ಗಳಲ್ಲಿ ಟ್ಯೂಷನ್ಗಳಲ್ಲಿ ಪ್ರತ್ಯೇಕ ಮಾದರಿ ಪರೀಕ್ಷೆ ನಡೆಸುವುದರಿಂದ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಮೂಡುತ್ತದೆ. ನಗರ ಪ್ರದೇಶಗಳಲ್ಲಿ ಪ್ರತಿ ವಿಷಯಕ್ಕೆ ಸುಮಾರು ಮೂರರಿಂದ ನಾಲ್ಕು ಸಾವಿರ ರೂಪಾಯಿಗಳನ್ನು ಮನೆ ಪಾಠ ಹೇಳಲು ತೆಗೆದುಕೊಳ್ಳುತ್ತಾರೆ. ಆರ್ಥಿಕವಾಗಿ ಬಡತನ ಹೊಂದಿದ ವಿದ್ಯಾರ್ಥಿಗಳಿಗೆ ಇಷ್ಟು ಹಣ ನೀಡಲು ಸಾಧ್ಯವಿಲ್ಲ. ಅವರು ತರಗತಿಯಲ್ಲಿ ಆಸಕ್ತಿದಾಯಕವಾಗಿ ಪಾಠ ಕೇಳಿದರೂ ಸಾಕು, ವಿಷಯವಸ್ತು ಚೆನ್ನಾಗಿ ಅರ್ಥವಾಗುತ್ತದೆ. ಸಮಸ್ಯೆಗಳುಂಟಾದರೆ ಉಪಾಧ್ಯಾಯರಿಂದ ಪರಿಹಾರ ಮಾಡಿಕೊಳ್ಳಬಹುದು.
ಗಣಿತ ಮತ್ತು ಇಂಗ್ಲಿಷ್ ಮನೆಪಾಠಕ್ಕೆಂದು ಬೆಳಗ್ಗೆ ಮತ್ತು ಸಾಯಂಕಾಲ ಕನಿಷ್ಠ ಎರಡರಿಂದ ಮೂರು ತಾಸು ಸಮಯ ವಿನಿಯೋಗವಾಗುತ್ತದೆ. ಶಾಲೆಗೆ ಹೋಗಿ ಬಂದು ಟ್ಯೂಷನ್ಗೆ ಹೋಗಿ ಅಧ್ಯಯನ ಮಾಡಲು ಸಮಯವೇ ಉಳಿಯದು. ಹೀಗಾಗಿ ಉಳಿದ ವಿಷಯಗಳ ಕಡೆ ಗಮನ ಕೊಡಲು ಸಾಧ್ಯವಾಗದು. ಟ್ಯೂಷನ್ಗೆ ಹೋಗುವ ಅವಧಿಯಲ್ಲಿಯೇ ಸ್ವ ಅಧ್ಯಯನ ಕೈಗೊಳ್ಳಬಹುದು. ಟ್ಯೂಷನ್ಗೆ ಹೋಗದಿದ್ದರೆ ಒಳ್ಳೆಯ ಅಂಕ ಗಳಿಸಲು ಸಾಧ್ಯವಿಲ್ಲ, ಅತ್ಯುನ್ನತ ದರ್ಜೆಯಲ್ಲಿ ಪಾಸಾಗಲು ಸಾಧ್ಯವಿಲ್ಲ ಎಂದು ಪೋಷಕರು ತೀರ್ಮಾನಿಸಿದಂತಿದೆ. ಆದರೆ ಅದೆಷ್ಟೋ ಜನ ಅಭ್ಯರ್ಥಿಗಳು ಶೈಕ್ಷಣಿಕ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸ್ವ ಅಧ್ಯಯನದಿಂದ ಅತ್ಯುನ್ನತ ರ್ಯಾಂಕ್ ಗಳಿಸಿದ್ದನ್ನು ನಾವು ಗಮನಿಸಬಹುದು. ಕೆಲವು ಪಾಲಕರು ಟ್ಯೂಷನ್ಗೆ ಸೇರಿಸುವುದು ಸಂಪ್ರದಾಯವೆಂದು ನಂಬಿದಂತಿದೆ. ಇನ್ನು ಕೆಲವು ಪಾಲಕರು ವಿದ್ಯಾರ್ಥಿಗಳು ಸಾಯಂಕಾಲ ಆಟ, ಟಿ ವಿ ವೀಕ್ಷಣೆ ಮಾಡಿ ವೃಥಾ ಕಾಲಹರಣ ಮಾಡದಿರಲೆಂದು ಟ್ಯೂಷನ್ಗೆ ಸೇರಿಸುತ್ತಾರೆ. ಇನ್ನು ಕೆಲವು ಪಾಲಕರು ತಮ್ಮ ಮಕ್ಕಳನ್ನು ಮನೆಯಲ್ಲಿ ನಿಯಂತ್ರಿಸಲು ಸಾಧ್ಯವಾಗದ್ದನ್ನು ಅರಿತು ಟ್ಯೂಷನ್ಗೆ ಸೇರಿಸುತ್ತಾರೆ. ವಿದ್ಯಾರ್ಥಿಗಳು ಟ್ಯೂಷನ್ಗೆ ಹೋಗುತ್ತೇವೆಂದು ತರಗತಿಯಲ್ಲಿ ಶಿಕ್ಷಕರು ಪಾಠ ಬೋಧನೆ ಮಾಡುತ್ತಿರುವಾಗ ಗಲಾಟೆ ಮಾಡುತ್ತಾ ಕಾಲಹರಣ ಮಾಡುತ್ತಾರೆ. ಇದರಿಂದ ಅವರಿಗೂ ವಿಷಯ ಮನದಟ್ಟಾಗುವುದಿಲ್ಲ, ಇತರ ವಿದ್ಯಾರ್ಥಿಗಳಿಗೂ ತೊಂದರೆ ಉಂಟಾಗುವುದು. ನಗರ ಪ್ರದೇಶಗಳಲ್ಲಿ ಮಾತ್ರವೇ ಟ್ಯೂಷನ್ನ ಹಾವಳಿ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮೀಣ ಪ್ರತಿಭೆಗಳು ಶಾಲಾ ಶಿಕ್ಷಣ ಹಾಗೂ ಸ್ವ ಅಧ್ಯಯನದಿಂದ ಉತ್ತಮ ಅಂಕ ಗಳಿಸುತ್ತಿದ್ದಾರೆ. ಟ್ಯೂಷನ್ ಎಂಬುದು ಟಾನಿಕ್ ಇದ್ದಂತೆ. ದೈಹಿಕವಾಗಿ ಆರೋಗ್ಯ ಕುಗ್ಗಿದಾಗ ಅದನ್ನು ತೆಗೆದುಕೊಳ್ಳಬೇಕು. ಆರೋಗ್ಯವಂತರು ಅದನ್ನು ಸೇವಿಸುವುದು ಅವಶ್ಯಕತೆ ಇಲ್ಲ. ಉತ್ತಮ ಆಹಾರ ಮತ್ತು ವ್ಯಾಯಾಮದಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಹಾಗೆಯೇ ಪ್ರತಿಭಾವಂತ ವಿದ್ಯಾರ್ಥಿಗಳ ಶಾಲಾ ಶಿಕ್ಷಕರ ಬೋಧನೆ ಮತ್ತು ಸ್ವ ಅಧ್ಯಯನದಿಂದ ಉತ್ತಮ ಅಂಕ ಗಳಿಸಬಹುದು. ಕ್ಲಿಷ್ಟಕರ ಅಧ್ಯಾಯಗಳನ್ನು ಪಾಠ ಬೋಧನೆಯ ಮಾರನೆಯ ದಿನ ಉಪಾಧ್ಯಾಯರಿಂದ ಇನ್ನಷ್ಟು ಸ್ಪಷ್ಟವಾಗುವಂತೆ ಕೇಳಿ ತಿಳಿದುಕೊಳ್ಳಬೇಕು. ವಿದ್ಯಾರ್ಥಿಗಳು ಟ್ಯೂಷನ್ಗೆ ಸೇರಲಿ, ಸೇರದೇ ಇರಲಿ, ಸ್ವ ಅಧ್ಯಯನ ಮಾಡುವುದು ಮಾತ್ರ ನಿರಂತರವಾಗಿ ಸಾಗುತ್ತಿರಬೇಕು. ಪಾಲಕರು ತಮ್ಮ ಮಕ್ಕಳ ಓದಿನ ಕಡೆ ಗಮನ ನೀಡಬೇಕು. ಓದಿನಲ್ಲಿ ಅವರಿಗೆ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನ ಮಾಡಬೇಕು. ಅರ್ಧವಾರ್ಷಿಕ ಹಾಗೂ ಸರಣಿ ಪರೀಕ್ಷೆಗಳ ಉತ್ತರ ಪತ್ರಿಕೆಗಳನ್ನು ಗಮನಿಸುತ್ತಾ ಕಡಿಮೆ ಅಂಕಗಳು ಬಂದರೆ ಶಾಲಾ ಶಿಕ್ಷಕರನ್ನು ಭೇಟಿಯಾಗಿ ಚರ್ಚೆ ಮಾಡಬೇಕು. ಕೇವಲ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಕಳುಹಿಸಿದರೆ ಕರ್ತವ್ಯ ಮುಗಿಯಿತು ಎಂಬ ಧೋರಣೆ ಸಲ್ಲದು. ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಬೆಂಗಾವಲಾಗಿ ನಿಂತು ಪ್ರೇರೇಪಿಸಬೇಕು. ಶೈಕ್ಷಣಿಕ ಪರೀಕ್ಷೆಗಳಿಗೂ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಬಹಳಷ್ಟು ವ್ಯತ್ಯಾಸವಿದೆ. ಪ್ರತಿಶತ ಎಂಬತ್ತು ಅಥವಾ ಪ್ರತಿಶತ ತೊಂಬತ್ತು ಅಂಕಗಳನ್ನು ಗಳಿಸಿದರೆ ಶೈಕ್ಷಣಿಕ ಪರೀಕ್ಷೆಗಳಲ್ಲಿ ಟಾಪರ್ ಆಗಬಹುದು. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂಕಗಳಿಗಿಂತ ಆಯಾ ಹುದ್ದೆಗಳಿಗೆ ಆಯ್ಕೆಯಾಗುವುದು ಮುಖ್ಯವಾಗಿರುತ್ತದೆ. ಉಳಿದ ಎಲ್ಲ ಅಭ್ಯರ್ಥಿಗಳಿಗಿಂತ ನಿಮ್ಮ ಮಕ್ಕಳು ವಿಭಿನ್ನವಾಗಿದ್ದು ಹೆಚ್ಚು ಅಂಕ ಗಳಿಸಿ ಆಯ್ಕೆಯಾಗಬೇಕು. ಅಂದಾಗ ಮಾತ್ರ ಟಾಪರ್ ಆಗಲು ಸಾಧ್ಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಲಾ ವಿಭಾಗದ ರಾಜ್ಯಶಾಸ್ತ್ರ, ಇತಿಹಾಸ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ವಿಷಯಗಳಷ್ಟೇ ಇರುವುದಿಲ್ಲ. ಬದಲಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಮಾನಸಿಕ ಸಾಮರ್ಥ್ಯ, ಪರಿಸರ ಅಧ್ಯಯನ, ಮನೋವಿಶ್ಲೇಷಣೆ ಆಧಾರಿತ ಪ್ರಶ್ನೆಗಳಿದ್ದು ಅವು ಸಂಕೀರ್ಣ ರೂಪದಲ್ಲಿರುತ್ತವೆ. ಕಲಾ ವಿಭಾಗದ ವಿದ್ಯಾರ್ಥಿಗಳು ಈ ಪ್ರಶ್ನೆಗಳಿಗೆ ತಾವೇ ಅಧ್ಯಯನ ಮಾಡಿಕೊಂಡು ಉತ್ತರಿಸಿ ಟಾಪರ್ ಆಗುವುದು ಕಷ್ಟ ಸಾಧ್ಯ. ತಾವು ಪದವಿಯಲ್ಲಿ ಓದಿರದ ವಿಷಯಗಳ ಬಗ್ಗೆ ಸ್ಪಷ್ಟ ಪರಿಕಲ್ಪನೆ ಮೂಡಿಸಿಕೊಂಡು ಸಮರ್ಪಕವಾಗಿ ಉತ್ತರಿಸಬೇಕಾದರೆ ಆಯಾ ವಿಷಯಗಳಲ್ಲಿ ತರಬೇತಿ ಪಡೆಯುವುದು ಅವಶ್ಯ. ತರಬೇತಿ ಪಡೆಯುವುದರಿಂದ ಕಡಿಮೆ ಸಮಯದಲ್ಲಿ ಹೆಚ್ಚು ವ್ಯವಸ್ಥಿತ ಸಿದ್ಧತೆ ಮಾಡಿಕೊಳ್ಳಬಹುದು. ಅಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರಗಳಲ್ಲಿ ಬಹಳಷ್ಟು ಪ್ರತಿಭಾವಂತ ಸ್ಪರ್ಧಾರ್ಥಿಗಳಿರುವುದರಿಂದ ಆರೋಗ್ಯಕರ ಸ್ಪರ್ಧೆಗೆ, ಗುಂಪು ಅಧ್ಯಯನಕ್ಕೆ, ಹಲವಾರು ವಿಷಯಗಳ ವಿನಿಮಯಕ್ಕೆ ಅನುಕೂಲವಾಗುತ್ತದೆ. ಹೀಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ವಿಯಾಗಲು ಧಾರವಾಡದ the classic I A S ಮತ್ತು ಕೆ ಎ ಎಸ್ ತರಬೇತಿ ಕೇಂದ್ರ, ಬೆಂಗಳೂರಿನ ಯೂನಿವರ್ಸಲ್ ಕೋಚಿಂಗ್ ಸೆಂಟರ್, ವಿಜಯಪುರದ ಚಾಣಕ್ಯ ಕರಿಯರ್ ಅಕಾಡೆಮಿ, ಹೈದರಾಬಾದ್ ಮತ್ತು ನವದೆಹಲಿಯ ಪ್ರತಿಷ್ಠಿತ ತರಬೇತಿ ಕೇಂದ್ರಗಳಲ್ಲಿ ಕೋಚಿಂಗ್ ಪಡೆದುಕೊಳ್ಳುವುದು ಉತ್ತಮ. ಧನ್ಯವಾದಗಳು.